ವೋಟಿಂಗ್ ತೋರಿಸಿದ್ರೆ ಓಕೆ ಒಂದು ಐಡಿಯಾ ಸಿಗತ್ತೆ.
ಹ್ಮ್
ಬಟ್ ಅದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಏನಂದರೆ ಯಾರು ವೋಟಿಂಗಲ್ಲಿ ಹೈ ಇರ್ತಾರಲ್ವ, ಗೆದ್ದ ಎತ್ತಿನ ಬಾಲ ಎತ್ತೋದಂತ.
ಹ್ಮ್
ಸೊ ಆ ಥರ ಸ್ಟ್ರಾಟಜಿಗಳು ಏನಿದೆ, ಆಟ ಆಡೋ ಸ್ಟ್ರಾಟಜಿಗಳೆಲ್ಲ ಮೇಲ್ಕೆಳಗೆ ಹೋಗ್ಬಿಡುತ್ತೆ.
ಹ್ಮ್
ಯಾಕಂದರೆ ಅವರು ಹಿಂದೆನೇ ಹೋಗ್ತಾರೆ.
ಹ್ಮ್
ಸ್ಪೆಷಲಿ ನನಗೆ ತುಕಾಲಿ ಅವರು, ತನೀಶಾ ಅವರು ಸ್ಪೆಷಲಾಗಿ, ಪ್ರತಾಪ್ ಅವ್ರ ಜೊತೆ ಸಿರಿ ಮ್ಯಾಮು ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಹ್ಮ್ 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 ಹ್ಮ್
ಸೊ ಈ ಥರ ಆಗಿ ಹೋಗ್ಬಿಡುತ್ತೆ ಅದು.
ಇನ್ನು ನೆಕ್ಸ್ಟ್ ಮೂವಿಂಗ್ ಆನ್, ಏನಂತ ಹೇಳಿದ್ರೆ ಅವಿನಾಶ್ ಅವರು ಈಗ ಫಿನಾಲೆ ಹತ್ರ ಬರ್ತಾ ಇರೋ ಹಾಗೆ ಎಲ್ಲರ ಕಣ್ಣಿರತ್ತೆ ವೋಟಿಂಗ್ ಮೇಲೆ. ವೋಟಿಂಗ್ ಫೇಕಾ ರಿಯಲಾ ಏನ್ ನಡೀತಾ ಇದೆ? ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟುವರೆಗೂ ಕೂಡ ಯಾರ ವೋಟಿಂಗ್ ಅನ್ನು ತೋರಿಸಿರ್ಲಿಲ್ಲ. ವರ್ತೂರ್ ಅವ್ರದ್ದು ಫಸ್ಟ್ ಟೈಮ್ ತೋರಿಸಿದ್ರು. ಅವಿನಾಶ್, ಜೆನ್ಯೂನ್ ಆಗಿ ಹೇಳಿ, ನಿಮ್ಗೇನ್ ಅನ್ಸುತ್ತೆ? ವೋಟಿಂಗ್ ತೋರ್ಸೋದು ಎಲ್ಲಾರ್ದು ತೋರ್ಸ್ಬೇಕಾ ಅಥವಾ ವೋಟಿಂಗ್ ಮೇಲೆ ನಿಮ್ಮ ಅನಿಸಿಕೆ ಏನು?
ಇದೊಂದು ಬೈಬಲ್ ಶೋ. ಈ ಶೋಗೆ ಒಂದು ಫಾರ್ಮ್ಯಾಟ್ ಇದೆ.
ಹ್ಮ್
ಆ ಶೋಗೆ ಬಿಗ್ ಬಾಸ್ ಶೋ ಅಂತ ಏನಿದೆ ಅದಕ್ಕೆ ಆದಂಥ ಒಂದು ರೆಸ್ಪೆಕ್ಟ್ ಇದೆ, ಗೌರವ ಇದೆ, ಅದಕ್ಕೆ ಆದಂಥ ಒಂದು ಎಥಿಕ್ಸ್ ಇದೆ. ಸೊ ಆ ಎಥಿಕ್ಸ್ ಏನು ಅಂತ ಬರುತ್ತೆ, ಕಲ್ಚರ್ ಅಂತ ಏನಿದೆ, ಅದರಲ್ಲಿ over all Bigg Boss format ಮತ್ತು ಆ ವೋಟಿಂಗ್ ಏನು ಕಂಪನಿ ಏನಿದೆ ಅದು ಕಂಪ್ಲೀಟ್ಲಿ ಡಿಫ್ರೆಂಟ್ ಇಂಡಿಪೆಂಡೆಂಟ್ ಕಂಪ್ನಿ ಅಂತ ನನಗೆ, ನಾನು ಹೋಗೋ ಮುಂಚೆನೇ ಇದ್ರ ಬಗ್ಗೆ ಸಾಕಷ್ಟು ಕೇಳಿದ್ದೀನಿ, ಅವ್ರ ಹತ್ರನೂ ಕ್ವಶನ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್
ಸೊ ನನ್ನ ಪ್ರಕಾರ voting is an very independent company ಯಾವುದು ಮಾಡ್ತಾ ಇದೆ ನಮ್ಮ ಬಿಗ್ ಬಾಸ್ ಶೋ ವೋಟಿಂಗ್ ಯಾವ ಕಂಟೆಸ್ಟೆಂಟ್ಸ್ದು.
ಓಕೆ. ಹಾ.
ಸೊ ಅದನ್ನ ತೋರಿಸ್ಬೇಕು, ಎಷ್ಟು ವೋಟಿಂಗ್ ಬರುತ್ತೆ ಅದು ಎಗೇನ್ ಬಿಟ್ಟಿದ್ದು ಬಿಗ್ ಬಾಸ್ ಟೀಮ್ ಅಥವಾ ಓವರ್ ಆಲ್ ಬಿಗ್ ಬಾಸ್ ಅವರು.
ನಿಮ್ಮ ಒಂದು ವೈಯಕ್ತಿಕ ನಿಲುವು ಏನು? ಯಾಕಂತ ಹೇಳಿದ್ರೆ ಜೆನ್ಯೂನ್ ಆಗಿ ತೋರ್ಸೋದು ಒಳ್ಳೇದಾ, ತೋರ್ಸ್ದೇನೆ ಇರೋದು ಒಳ್ಳೇದಾ? ಅಥವಾ ಯಾಕಂತ ಹೇಳಿದ್ರೆ ನಿಮ್ಗೆ ಈ ವಾರ ವೋಟಿಂಗ್ ತೋರಿಸಿದ್ರೆ ನೆಕ್ಸ್ಟ್ ವಾರ ಹೇಗೆ ಆಡ್ಬೇಕು ಅನ್ನೋ ಒಂದು ಐಡಿಯಾಲಜಿ ಸಿಗುತ್ತೆ. ಸೊ ನಿಮಗೆ ಏನ್ ಅನ್ಸುತ್ತೆ ಆಸ್ ಅ ಪರ್ಸನ್ show?
ಸಿ, ಅದರಲ್ಲಿ ಒಂದು ಎರಡು ವಿಚಾರ ಇದೆ. ಈಗ ಒಂದು ಲೆವೆಲಲ್ಲಿ ನೋಡಿದ್ರೆ ವೋಟಿಂಗ್ ತೋರಿಸಿದ್ರೆ ಓಕೆ ಒಂದು ಐಡಿಯಾ ಸಿಗತ್ತೆ, ಯಾರು ತುಂಬ ಲೋ ಲೆವೆಲಲ್ಲಿದ್ದಾರೆ, ಆಟ ಆಟಕ್ಕೆ ಒಂದು ಇನ್ಸ್ಪಿರೇಷನ್ ಸಿಗತ್ತೆ, ಅದೆಲ್ಲ ಓಕೆ.
Okay. Hmm
ಬಟ್ ಅದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಏನಂದರೆ ಏನು ಯಾರು ವೋಟಿಂಗಲ್ಲಿ ಹೈ ಇರ್ತಾರಲ್ವ, ನಮ್ಮ ಇವಾಗ ಇವತ್ತು ಯಾರೋ ಒಬ್ಬರು ಅವರು ತುಂಬಾ ಹೈ ಇದ್ದಾರೆ,
hmm hmm
ಏನಾಗತ್ತಂದರೆ ಅವ್ರಿಗೆ ಒಂದು ಬೇರೆ, ಅದು ಬರ್ತೂರವ್ರಿಗೂ ಆಯಿತು ಅಂತ ಅನ್ಸುತ್ತೆ, ಪ್ರತಾಪ್ ಅವ್ರ ಬಗ್ಗೆನೂ ಕೆಲವೊಂದು ವಿಚಾರಗಳು ಆ ಥರ ಆಯಿತು, ಗೆದ್ದ ಎತ್ತಿನ ಬಾಲ ಎತ್ತೋದಂತ.
hmm hmm
ಸೊ ಆ ಥರ ಹಿಡಿಯೋದಂತ.
hmm
ಸೊ ಆ ಥರ ಆಗಬೇಕಾದ್ರೆ ಈ ಸ್ಟ್ರಾಟಜಿಗಳು ಏನಿದೆ, ಆಟ ಆಡೋ ಸ್ಟ್ರಾಟಜಿಗಳೆಲ್ಲ ಮೇಲ್ಕೆಳಗೆ ಹೋಗ್ಬಿಡುತ್ತೆ.
hmm
ಯಾಕಂದರೆ ಅವರು ಹಿಂದೆನೇ ಹೋಗ್ತಾರೆ, ಅವ್ರು ಯಾರು ಅವ್ರ ಹತ್ರ ಒಂದು ಫ್ರೆಂಡ್ಶಿಪ್ ಮಾಡೋಕ್ಕೆ ಇಷ್ಟಪಡ್ತಾರೆ.
hmm hmm
ವೋಟಿಂಗ್ ನೋಡ್ಬಿಟ್ಟು ಅವ್ರ ಹತ್ರ ಫ್ರೆಂಡ್ಶಿಪ್ ಮಾಡಿಕೊಂಡು ಅವ್ರ ಹತ್ರ ಆಟ ಆಡಿದ್ರೆ ತುಂಬ ರಾಂಗ್ ಅನಿಸುತ್ತೆ.
okay. ಹಾ, ನಿಮಗೆ ಯಾರು ವೋಟಿಂಗ್ ನೋಡ್ಬಿಟ್ಟು ಯಾರು ಬದಲಾದ್ರು ಅಂತ ಅನ್ಸುತ್ತೆ ನಿಮಗೆ?
ವೋಟಿಂಗ್ ನೋಡಿಬಿಟ್ಟು I think ನಮ್ಮ ಇದರಲ್ಲಿ ನಾನು ವರ್ತೂರವರ ವೋಟಿಂಗ್ ತೋರಿಸ್ಬೇಕಾದ್ರೆ ನಾನು ಇರಲಿಲ್ಲ. ಬಟ್ ವರ್ತೂರವರ ವೋಟಿಂಗ್ ನೋಡಿಬಿಟ್ಟು ತುಂಬ ಜನ ಅವರು ಅಂದರೆ ಅವ್ರ ಜೊತೆ ತುಂಬಾ ಚೆನ್ನಾಗಿರಬೇಕು ಅಂತ ಅನ್ಸೋದವರು ತುಂಬ ಜನ ಇದ್ದರು ಅದರಲ್ಲಿ.
ಅದೇ ಯಾರು ಒಂದು ಹೆಸರು ತಗೊಳ್ಳೋದಾದ್ರೆ?
ಈಗ ಎಸ್ಪೆಷಲಿ ನನಗೆ ತುಕಾಲಿ ಅವರು ವರ್ತೂರವ್ರ ಜೊತೆನೇ, ಅವರು ಮುಂಚೆಯಿಂದಲೂ ಫ್ರೆಂಡ್ಸ್ ಅಂತ ಹೇಳ್ತಾರೆ.
ಹ್ಮ್
ನಾನು ಅಷ್ಟೊಂದು ಕ್ಲಿಯರಾಗಿ ಆ ಪಾರ್ಟನ್ನು ನೋಡಿಲ್ಲ.
ಹ್ಮ್
ಬಟ್ ತುಕಾಲಿ ಅವ್ರವ್ರ ಜೊತೆನೇ ಇದ್ದಾರೆ.
ಹ್ಮ್
ಆ ವೋಟಿಂಗ್ ಅಂತ ಬಂದು ತನೀಶಾ ಅವರು ಸ್ಪೆಷಲಾಗಿ ವರ್ತೂರ್ ಅವ್ರ ಜೊತೆ ಇವಾಗಲೂ ಒಂದು ಡೇನ ಒಂದು ಪಾರ್ಟ್ ವರ್ತೂರ್ ಅವ್ರಿಗೆ ಸೀಮಿತ ಆಗಿರ್ತಾರೆ ಅವ್ರು, ಯಾಕಂದರೆ ಅವ್ರ ಜೊತೆ ಚೆನ್ನಾಗಿರಬೇಕು ಅಂತ.
ಹ್ಮ್ ಹ್ಮ್
ಈ ಕಡೆ ಬಂದರೆ ಪ್ರತಾಪ್ ಅವರು ವೋಟಿಂಗ್ ಆದಮೇಲೆ I think specially Pratap ಅವ್ರ ಜೊತೆ ಸಿರಿ ಮ್ಯಾಮು ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಹ್ಮ್ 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 ಓಕೆ, ಎಲ್ಲ ಒಂದ್ ಕಡೆ ಅವಿನಾಶ್ ಸ್ವಲ್ಪ ಮಿಂಗಲ್ ಆಗೋದ್ರಲ್ಲಿ ಅಂದ್ರೆ ನಿಮ್ಮ ಯಾವ ಕ್ವಾಲಿಟಿ ಇವತ್ತು ನೀವು ಆಚೆ ಇರೋದಕ್ಕೆ ಕಾರಣ ಆಯ್ತು, ಯಾವ್ದು ಲ್ಯಾಕ್ ಆಯ್ತು ಅನ್ಸುತ್ತೆ ನಿಮಗೆ?
ಸೊ ಈ ಥರ ಆಗೋಗ್ಬಿಡತ್ತೆ ಅದು. ಸಿ, ಬೇಸಿಕ್ಲಿ ನನಗೆ ಮಿಂಗಲ್ ಆಗೋದ್ರಲ್ಲಿ ಎಲ್ಲೂ ನನಗೆ ಕೊರತೆ ಕಾಣಲಿಲ್ಲ.
ಹ್ಮ್
ನಾನೇ ಪರ್ಸ್ನಲಾಗಿ ಎಲ್ಲರ ಹತ್ರನೂ ಹೋಗಿ ಮಾತಾಡೋವಂಥ ವ್ಯಕ್ತಿ.
ಹ್ಮ್
ನಾನು ಒಂದು ದೂರದಲ್ಲಿ ಕೂತ್ಕೊಂಡು ಅವ್ರು ಬರಬೇಕು ಅಥವಾ ನನಗೆ ನನ್ನ ಹತ್ರ ಮಾತಾಡಬೇಕು ಅನ್ನೋ ವ್ಯಕ್ತಿನೇ ಅಲ್ಲ.
ಹ್ಮ್
ನಾನು ಯಾವತ್ತೂ ಒಬ್ಬ <clears throat> extrovert character ಆಗಿದ್ದರಿಂದ ನಾನು ನಾನು ರೀಚ್ ಆಗ್ತೀನಿ ಒಬ್ಬರೊಬ್ಬರು ಪರ್ಸನ್ಗೆ, ಏನೇ ಇದ್ರೂ ಅವ್ರ ಹತ್ರ ರೀಚ್ ಆಗಿ ಮಾತಾಡುವಂಥ ಒಂದು ಪ್ರಯತ್ನ ಖಂಡಿತ ಮಾಡ್ತಿದ್ದೆ.
ಹ್ಮ್ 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 ಹ್ಮ್
ಸೊ ಅದು ಕೆಲವೊಂದು ಕಡೆ I mean success ಆಗಿದೆ, ಕೆಲವೊಂದು ಕಡೆ ಅವರು ಆ ಝೋನ್ಗೆ ನನ್ನನ್ನು ಬಿಡ್ತಾನೇ ಇರಲಿಲ್ಲ. ಸೊ ಅದಕ್ಕೇನು ತುಂಬ ಪ್ರಯತ್ನ ಮಾಡ್ತಾಯಿದ್ದೆ. But end of the day ಆ ರೀಸನ್ ಆಗಲ್ಲ, ನಾನು ಮಿಂಗಲ್ ಆಗಿಲ್ಲ.
hmm
ಅದು ನನ್ನ ಪ್ರಯತ್ನ ಅಂತೂ ಖಂಡಿತ ಮಾಡಿದೆ, ಅದಕ್ಕೆ ಒಂದು ರಿಸಲ್ಟ್ ಕೂಡ ಇತ್ತು. But end of the day ಕಾರಣ ಅಂತ ನಂಗೆ ಹೇಳೋಕ್ಕಾಗಲ್ಲ. ಆ್ಯಕ್ಚುಲಿ ನನ್ನ ಪ್ರಕಾರ ನಾನು ಏನು ಕೊರತೆ ಇತ್ತು ಅದನ್ನ ನಾನು ಲಾಸ್ಟ್ ವೀಕಲ್ಲಿ ಅದನ್ನ ಫುಲ್ಫಿಲ್ ಮಾಡೋಕ್ಕೆ ನನ್ನ ಶತಪ್ರಯತ್ನನ ಮಾಡಿದೆ.
ಹ್ಮ್ ಹ್ಮ್
I think ಎಲ್ಲೋ ಅನಿಸ್ತಿತ್ತು ನಾನು ಟಾಸ್ಕ್ ಅಂತ ಬಂದಾಗ ಅಗ್ರೆಸಿವ್ ಆಗಿ ಅಥವಾ ಕಾಂಪಿಟೇಟಿವ್ ಸ್ಪಿರಿಟಾಗಿ ಆಡೋದನ್ನು ಬಿಟ್ಬಿಟ್ಟಿದ್ದೀನ, ಅಥವಾ ಇವರಿಗೆಲ್ಲನೂ ವಿನಯ್ ಮತ್ತು ಕಾರ್ತಿಕ್ ಅವರಿಗೆ ಟಾಸ್ಕ್ ಬಂದ್ರೂ ನಾನು ಬಿಟ್ಕೊಡ್ತಾ ಇದ್ದೀನ ಅನ್ನೋ ಒಂದು ರೀತಿಯಲ್ಲಿ ಪೋಟ್ರೆ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನ ನಾನು ಅಲ್ಲಿ ಪ್ರೂವ್ ಮಾಡಿದ್ದೀನಿ ಇಲ್ಲ ಅಂತ.
ಓಕೆ, ಇನ್ನು ಟಾಸ್ಕ್ ಅಂತ ಹೇಳಿ ಈಗ ಮಾತಾಡ್ತಾ ಇರುವಾಗ ನಿಮಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತಾ ಅವಿನಾಶ್, ಈ ಒಂದು ನಾನು ಪಾಯಿಂಟ್ಸ್ ಕೊಡುವಂತಹ ಒಂದು ಬಿಡ್ಡಿಂಗ್ ಇದರಲ್ಲಿ ಕೂಡ ನೀವು ತನಿಷಾ ಹತ್ರ ಹೋಗಿ ಹೇಳ್ತಾ ಇದ್ರಿ ಕಡಿಮೆ ಆಯ್ತು, ಇನ್ನೊಂದು ಸ್ವಲ್ಪ ಬೇಕಿತ್ತು, ಕೊಡಿ ಕೊಡಿ ಅಂತ. ಸೊ ಎಲ್ಲೋ ಒಂದ್ ಕಡೆ ತನಿಷಾ ನಿಮಗೆ ಡಾಮಿನೇಟ್ ಮಾಡ್ತಿದ್ರು ಅಥವಾ ನಿಮ್ಗೆ ಏನ್ ಅನ್ಸುತ್ತೆ Tanisha as a character Bigg Boss ಮನೆಯಲ್ಲಿ?
ತನೀಶ್ ಅವರು ನನ್ನ ಆ ಪರ್ಟಿಕ್ಯುಲರ್ ಗೇಮಲ್ಲಿ ಮಾಲಕರಾಗಿದ್ದು ರೀಶಫಲ್ ಆದಮೇಲೆ.
ಹ್ಮ್ ಹ್ಮ್
ಸೊ ತನೀಶ್ ಅವರಿಗೆ ನಾನು ಒಂದೇ ಹೇಳ್ತಿದ್ದಿದ್ದು, ತನೀಶ್ ಅವರೇ ಏನೇ ಆಗಲಿ, ಈಗ ಮೈಕಲ್ ಲೀಡಿಂಗಲ್ಲಿದ್ದರು ಅವರು ಪಾಯಿಂಟ್ಸಲ್ಲಿ, ಬಟ್ ಏನೇ ಸಿಚುವೇಶನ್ಸ್ ಇರಲಿ, ತನೀಶ್ ಅವರು ನನಗೆ ಕಾನ್ಸ್ಟೆಂಟಾಗಿ ಹೇಳ್ತಿದ್ದಿದ್ದಿಷ್ಟೇ, ನಮ್ಮ ಟೀಮಲ್ಲಿ ಇವಾಗ ಕಾರ್ತಿಕ್ ಇದ್ದಾರೆ, ವಿನಯ್ ಇದ್ದಾರೆ, ಮೈಕಲ್ ಇದ್ದಾರೆ, ಕ್ಯಾಪ್ಟನ್ಸಿ ಟಾಸ್ಕ್ ಅಂತ ಹೋಗೋದು ಬರೀ 4 ಜನ.
ಹ್ಮ್ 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 ಹ್ಮ್
ಸೊ ಹಂಗಿರ್ಬೇಕಾದ್ರೆ ನಿಮಗೆ ಹೋಗೋದು ಸಾಧ್ಯನೇ ಇಲ್ಲ ಅಂತ ನಾನು ಅದನ್ನ ಇದು ಒಪ್ತಾ ಇರಲಿಲ್ಲ. ನಾನು ಹೇಳ್ತಾ ಇದ್ದೆ, ನನಗೆ ಎಷ್ಟು ಕ್ಯಾಪ್ಟನ್ಸಿ ಟಾಸ್ಕ್ ಇದೆ ಅದು ಇದು ಅಂತ ನಿಮಗೂ ಗೊತ್ತಿಲ್ಲ, ಬಿಗ್ ಬಾಸ್ ಕೊಡಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಇನ್ನೂ ಒಂದು 5 ಟಾಸ್ಕ್ ಇದ್ದರೆ 5 ಟಾಸ್ಕಲ್ಲೂ ನಾನು ವಿನ್ ಆಗ್ಬೋದಲ್ವಾ, ಸೊ ನನಗೆ ನೀವು ಕಡಿಮೆ ಕೊಡೋದ್ರಲ್ಲಿ ಅರ್ಥನೇ ಇಲ್ಲ ಅಂತ.
ಹ್ಮ್
ಸೊ ಅದೇ ವಿಚಾರಕ್ಕೆ ನನಗೂ ಮತ್ತು ಅವರಿಗೆ ಸ್ವಲ್ಪ ಆರ್ಗ್ಯುಮೆಂಟ್ ಆಗ್ತಾ ಇತ್ತು.
ಹ್ಮ್
ಬಟ್ ಅವರು ಅದನ್ನ ಒಪ್ತಾ ಇರಲಿಲ್ಲ. ಸೊ ಅದು ನನಗೆ ಏನು,
ಯಾಕಂದ್ರೆ ನಾನು ಕೆಲವೊಂದಿಷ್ಟು ಬಾರಿ ಅವ್ರು ಹೇಳೋದನ್ನು ಕೂಡ ನೋಡಿದ್ದೀನಿ. ಏನಂತ ಹೇಳಿದ್ರೆ ಅವಿನಾಶ್ ಅಂದ್ರೆ ಹೊರಗಡೆ ಇಟ್ಟು ಮಾತಾಡ್ತಾರೆ ಅಥವಾ ತುಂಬಾ ಟಾಂಟ್ ಮಾಡ್ತಾರೆ ಅಂತ ಜನರು ಕೂಡ ಅದನ್ನ ಹೇಳಿದ್ದಾರೆ. ಸೊ ನೀವು ಇದಕ್ಕೆ ಏನ್ ರಿಯಾಕ್ಷನ್ ಕೊಡೋಕೆ ಇಷ್ಟಪಡ್ತೀರಿ?
ಯಾರ ಬಗ್ಗೆ ಹೇಳ್ತಾ ಇದ್ದೀರಾ?
ತನಿಷಾ.
ತನಿಷಾ. ಆ್ಯಕ್ಚುಲಿ ತನಿಷಾ ಅವರು ಒಂದಷ್ಟು ವಿಚಾರಗಳಲ್ಲಿ ನನಗೆ ಅನಿಸಿದ್ದು ಏನಂದರೆ, ಅವರು ಡಾಮಿನೇಟ್ ಕ್ಯಾರೆಕ್ಟರ್ ತೋರಿಸ್ತಾ ಇದ್ದಾರೆ, ನನ್ನ ಮೇಲೆ ಡಾಮಿನೇಟ್ ಕ್ಯಾರೆಕ್ಟರ್ ತೋರಿಸ್ತಾ ಇದ್ದಾರೆ, ಜೂನಿಯರ್ ಥರ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಅವರು ಪ್ರತಿ ಇದರಲ್ಲಿ ಇವರು ಆಮೇಲೆ ಬಂದವರು, ಇವ್ರಿಗೆ ಗೊತ್ತಿಲ್ಲ, ನನ್ಗೆ ಕೆಲವು ವಿಚಾರ ಗೊತ್ತಿದ್ರೂ ಇವ್ರಿಗೆ ಗೊತ್ತಿಲ್ಲ ಅನ್ನೋ ಒಂದು ಇದನ್ನ ಪೋರ್ಟ್ರೇ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅದನ್ನ ನಾನು ಎಲ್ಲೋ ಒಂದು ವೇದಿಕೆಯಲ್ಲಿ ಬಂದಾಗ ಕೂಡ ಹೇಳಿದ್ದೀನಿ, ಯಾಕೆ ಇವರು ಈ ಥರ ಮಾಡ್ತಾಯಿದ್ದಾರೆ ಅದನ್ನ ವ್ಯಕ್ತ ಕೂಡ ಪಡಿಸಿದ್ದೀನಿ.
ಹ್ಮ್
ಬಟ್ ಅವರಿಗೆ ಅದು ಅರ್ಥ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಅವರು ಅದನ್ನ ಬೇರೆ ರೀತಿಯೇ ಹೇಳ್ತಾ ಇದ್ದಾರೆ. ನನ್ನ ಕ್ಯಾರೆಕ್ಟ್ರಲ್ಲಿ ನಾನು ಮಾತಾಡೋದು ನಿಮಗೆ ಜೋರಾಗಿ ಅನಿಸುತ್ತೆ, ನನ್ನ ಸೌಂಡೇ ಆ ಥರ.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ಎಲ್ಲೋ ಒಂದು ಕಡೆ ಅದು ಸರಿ ಇರಲಿಲ್ಲ ಅಂತ ಅನಿಸ್ತಾ ಇತ್ತು ನನಗೆ.
ಹ್ಮ್
ಅದಕ್ಕೋಸ್ಕರ ಅವರಿಗೆ ಊಸರವಳ್ಳಿ ಅಂತ ಒಂದು ಇದ್ರ ಕೂಡ ಒಂದು ರಿಪೋರ್ಟರ್ ಎಡಿಟರ್ ಅಂತ ಬಂದಾಗ ಅಲ್ಲಿ ನಾನು ಅದನ್ನ ಅಲ್ಲಿ ಕರೆಕ್ಟಾಗಿ ಅದನ್ನ ಇದು ಮಾಡಿಕೊಟ್ಟೆ ಅವ್ರಿಗೆ.
ಹಾ ಹಾ.
ಬಟ್ಟು ಅವರು ತುಂಬಾ ಒಂದು ಸೌಂಡ್ ಮಾಡುವಂಥ ವ್ಯಕ್ತಿ ಆಗಿರೋದ್ರಿಂದ ಅದನ್ನು ಒಂದು ಬೇರೆ ರೀತಿ ತಗೊಂಡ್ರು.
ಓಕೆ.